ಮೈಸೂರು ಪೊಲೀಸ್ ತರಬೇತಿ ಶಾಲೆಯಲ್ಲಿಂದು ಒಂಬತ್ತನೇ ಮಹಿಳಾ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶಿಕ್ಷಣಾರ್ಥಿಗಳ ನಿರ್ಗಮನ ಪಥಸಂಚಲನ ನಡೆಯಿತು. ರಾಜ್ಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಗೌರವ ವಂದನೆ ಸ್ವೀಕರಿಸಿ ಉತ್ತಮ ಪ್ರಶಿಕ್ಷಣಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಈ ವೇಳೆ ಹಿರಿಯ ಪೊಲೀಸ್ ಅಧಿಕಾರಿಗಳಾದ ಬೋರಲಿಂಗಯ್ಯ, ಚನ್ನಬಸವಣ್ಣ, ಸವಿತಾ ಹೂಗ್ವಾರ್, ಬಿಂದುಮಣಿ ಹಾಗೂ ಜರ್ಮನಿ ದೇಶದ ಪೊಲೀಸ್ ಅಧಿಕಾರಿ ಮಾನ್ ಪೆಲ್ಡ್ ಗಿಗಾಲ್, ರಾಫ್ ಇರ್ನರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಿಎಸ್ಸಿ ಪದವೀಧರೆ ಸುಧಾ ಎನ್.
ಗಳಿಗೆ ಹೆಸರಾದಂತಹ ಪೊಲೀಸ್ ವೃತ್ತಿ
ಕೊಡ್ತೇವೆ ಅನ್ನುವ ಪ್ರತಿಜ್ಞಾ ವಿಧಿ ಸ್ವೀಕಾರ.
ತಾಲೂಕಿಗೆ ಪ್ರಥಮ ಸ್ಥಾನವನ್ನ ಲಮಾಣಿ.
ಮೇಘನಾ ರವಿಕುಮಾರ್ ನಾಯ್ಕ.
ಸ್ವೀಕರಿಸುತ್ತಿದ್ದಾರೆ ಕುಮಾರಿ ಪೂರ್ಣಿಮಾ ಟಿ.
ಬಳಿಕ ಅಲೋಕ್ ಕುಮಾರ್, ಪುರುಷ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ನೀಡುವ ಮಾದರಿಯಲ್ಲೇ ಮಹಿಳಾ ಪೊಲೀಸರಿಗೂ ತರಬೇತಿ ನೀಡಲಾಗುವುದು. ಇನ್ನು ಮುಂದೆ ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ತರಬೇತಿ ನೀಡುವುದಿಲ್ಲ. ಇಬ್ಬರಿಗೂ ಒಂದೇ ತಂಡದಲ್ಲಿ ತರಬೇತಿ ನೀಡಲಾಗುವುದು. ಇದರಿಂದ ಕೆಲಸದಲ್ಲಿ ದಕ್ಷತೆ ಹೆಚ್ಚಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅದು ಅವರು ನಿರ್ವಹಣೆ ಮಾಡ್ಲಿಕ್ಕೆ ಹೋಗ್ತಾರೆ, ಅವರು ಲಾ ಅಂಡ್ ಆರ್ಡರ್ ಸಿಚುವೇಶನ್ ನಿರ್ವಹಣೆ ಮಾಡ್ಲಿಕ್ಕೆ ಹೋಗ್ತಾರೆ, ಅವರು ಬೀಟ್ ನೋಡಕ್ಕೆ ಹೋಗ್ತಾರೆ. ಅಲ್ಲ, ಎಲ್ಲ ಕಡೆ ನಮ್ಮ ಮಹಿಳೆಯರಿಗೆ ಕೂಡ ಸಮಾನತೆಯಿಂದ ನೋಡ್ಕೊಂಡು ಅವ್ರಿಗೆ ಒಂದು ಜವಾಬ್ದಾರಿ ಕೊಡ್ಬೇಕು. ಸೊ ಆ ರೀತಿಯಲ್ಲಿ ನಮ್ಗೆ ಅವ್ರಿಗೆ ನಾವು ಟ್ರೈನಿಂಗ್ ನೀಡಲಾಗಿದೆ.